ಅದೊಂದು ಪುಟ್ಟ ಹಳ್ಳಿ. ಅಲ್ಲಿ ರಂಗಪ್ಪ ಎಂಬ ಒಬ್ಬ ರೈತ ತನ್ನ ಮಗ ವಿನಯ್ ಜೊತೆ ವಾಸವಾಗಿದ್ದ. ರಂಗಪ್ಪನ ಹೆಂಡತಿ ಮಗ ವಿನಯ್ ಚಿಕ್ಕವನಿದ್ದಾಗಲೇ ತೀರಿ ಹೋಗಿದ್ರು. ಮೊದಲೇ ಅಮ್ಮನಿಲ್ಲದ ತಬ್ಲಿ ಮಗು ವಿನಯ್ನನ್ನ ಅಪ್ಪ ತುಂಬ ಪ್ರೀತಿಯಿಂದ ಸಾಕಿದ್ದ. ರಂಗಪ್ಪನಿಗೆ ಮಗನೇ ಪ್ರಪಂಚ. ಎಲ್ಲೇ ಕೆಲಸಕ್ಕೆ ಹೋದ್ರೂ ಸದಾ ಮಗನದೇ ಚಿಂತೆ. ಹೆತ್ತವಳಿಲ್ಲದೆ ಮಗನನ್ನ ಹೇಗೆ ನೋಡ್ಕೊಳ್ಳೋದು, ಅಮ್ಮನ ನೆನಪು ಬರ್ದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಳಿ? ಅಂದಿನಿಂದ ರಂಗಪ್ಪನಿಗೆ ಹೊಸ ಪ್ರಪಂಚದ ಅರಿವಾಯಿತು. ಹೆಂಡತಿಯ ಬಗ್ಗೆ ಇನ್ನಿಲ್ಲದ ಪ್ರೀತಿ ಹೊಕ್ಕುತ್ತಿತ್ತು. ಆದರೆ ಅದನ್ನ ಕೇಳಲು, ಆ ಪ್ರೀತಿಗೆ ಭಾಜನಳಾಗಲು ಅವಳೇ ಇಲ್ಲ ಅಂತ ದಿನಾ ಕೊರಗತೊಡಗಿದ. ಹಳ್ಳಿಯಲ್ಲಿದ್ದ ಹಲವು ಹಿರಿಯ ತಾಯಂದಿರು ರಂಗಪ್ಪನಿಗೆ ಆ ಮಗುವನ್ನ ಸಾಕಲು ಇನ್ನೊಂದು ಮದುವೆ ಆಗು, ಆಗ ನಿನ್ನ ಕಷ್ಟಗಳು ಸ್ವಲ್ಪ ಕಡಿಮೆ ಆಗ್ಬೋದು, ಅಲ್ಲದೆ ಅವ ಬೆಳೆದು ದೊಡ್ಡವನಾಗಿ ಓದು ಕಾಲೇಜು ಅಂತ ಹೊರಗೆ ಕಾಲಿಟ್ರೆ ಮುಗೀತು, ಅಲ್ಲಿ ಯಾರನ್ನಾದ್ರೂ ಪ್ರೀತಿ ಮಾಡಿ ಮದುವೆಯಾಗಿ ನಿನ್ನ ಒಂಟಿ ಮಾಡ್ಬಿಡ್ತಾನೆ, ಅದಕ್ಕೆ ನೀನೀಗ್ಲೇ ಒಂದು ಮದುವೆ ಆಗು ಅಂತ ಬುದ್ಧಿ ಹೇಳ್ತಿದ್ರು. ಆದ್ರೆ ರಂಗಪ್ಪನಿಗೆ ಗೊತ್ತಿತ್ತು, ಮತ್ತೊಂದು ಮದುವೆ ಆಗಿ ನನ್ನ ಮಗನಿಗೆ ಮಲತಾಯಿಯನ್ನ ತಂದ್ರೆ ಆಕೆ ನನ್ನ ಹೆಂಡತಿ ಅಷ್ಟೇ ಆಗ್ತಾಳೆ, ವಿನಯ್ಗೆ ತಾಯಿಯಾಗಲು ಸಾಧ್ಯವೇ ಇಲ್ಲ, ಅಂತ ಹೆಣ್ಮಗಳು ಸಿಗೋದು ಅಪರೂಪಕ್ಕೆ ಅಷ್ಟೇ. ಇರ್ಲಿ, ನನ್ನ ಹೆಂಡತಿಯ ನೆನಪಿನಲ್ಲೇ ಜೀವನ ಸಾಗಿಸಿ ಮಗನನ್ನ ಚೆನ್ನಾಗಿ ಸಾಕಿ ತಾಯಿಯ ಅಗಲಿಕೆ ಆತನಿಗೆ ಕಾಡದಂತೆ ಕಣ್ಣಾಗಿ ಕಾಯ್ತೀನಿ ಅಂತ ತನ್ನ ಮನಸ್ಸಿಗೆ ತಂದುಕೊಂಡು ಹೊಸ ಜೀವನಕ್ಕೆ ಕಾಲಿಟ್ಟ. ಆ ಹೊಸ ಜೀವನದಲ್ಲಿ ತಾನು, ತನ್ನ ಮಗ, ತನ್ನ ಅಗಲಿದ ಹೆಂಡತಿಯ ನೆನಪು ಮತ್ತು ದುಡಿಮೆ ಇವಿಷ್ಟೇ ಆತನ ದಿನನಿತ್ಯದ ಕಾಯಕವಾಯಿತು. ತನ್ನಲ್ಲಿದ್ದ ಅಲ್ಪ ಹೊಲದಲ್ಲಿ ಉರಿ ಬಿಸಿಲಿಗೆ ಮೈಯೊಡ್ಡಿ ಬೆವರಿಳಿಸಿ ದುಡಿತಾ ಇದ್ರು ಮಗನ ಮೈಗೆ ಒಂದು ಸಣ್ಣ ಗಾಯವಾಗದಂತೆ ನೋಡಿಕೊಳ್ತಿದ್ದ ರಂಗಪ್ಪ. ಅವತ್ತು ಹಬ್ಬದ ದಿನ ಆಗಿತ್ತು. ಅಮ್ಮ ಇದ್ದಾಗ ಹೊಸ ಬಟ್ಟೆ ಹಾಕಿ ಮಗನನ್ನ ಸಿಂಗರಿಸಿ ತಾನು ಖುಷಿಯಾಗಿ ಹಬ್ಬವನ್ನ ಆಚರಿಸ್ತಾ ಇದ್ದಳು. ಆದ್ರೆ ಈ ದಿನ ಹಬ್ಬದ ದಿನವಾಗಿತ್ತು. ವಿನಯ್ ಪ್ರತಿ ವರ್ಷದಂತೆ ಹೊಸ ಬಟ್ಟೆ ಬೇಕೆಂದು ಹಠ ಹಿಡಿದಾಗ ರಂಗಪ್ಪ ತನ್ನ ಬಳಿ ಇದ್ದ ಹಳೆಯ ಹರಿದ ಶರ್ಟ್ಗೆ ಇನ್ನೊಂದು ತೇಪೆ ಹಾಕೊಂಡು ಮಗನಿಗೆ ಮಾತ್ರ ರೇಷ್ಮೆ ಅಂಗಿಯನ್ನ ಕೊಡಿಸ್ದ. ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ಮಗನ ಮುಂದೆ ತೋರಿಸ್ಕೊಳ್ಳದೆ ಮನದಲ್ಲೇ ನೋವನ್ನ ನುಂಗಿಕೊಳ್ತಿದ್ದ. ಮಗ ಓದಿನಲ್ಲಿ ಚುರುಕಾಗಿದ್ದ. ಅವನು ನಗರಕ್ಕೆ ಹೋಗಿ ದೊಡ್ಡ ಸಾಹೇಬ್ನಾಗ್ಬೇಕೆಂಬುದು ರಂಗಪ್ಪನ ಆಸೆಯಾಗಿತ್ತು. ಅದಕ್ಕಾಗಿಯೇ ರಂಗಪ್ಪ ತಮಗಿದ್ದ ಅಲ್ಪ ಜಮೀನಿನಲ್ಲಿ ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣ ಸಾಲದೇ ಇದ್ದಾಗ ಮಗನ ಮುಂದೆ ಇವೆಲ್ಲ ಗೌಣ, ಮಗ ಮುಂದೆ ಓದಿ ಒಳ್ಳೆ ಕೆಲಸಕ್ಕೆ ಸೇರಿ ಹೊಲ ಕೊಂಡ್ಕೋತಾನೆ ಅಂತ ಬಗೆದು ಇದ್ದ ಅಲ್ಪ ಜಮೀನನ್ನ ಅಡ ಇಟ್ಟು ನಿತ್ಯದ ಬದುಕಿಗೆ ಹೊಟ್ಟೆ ಬಟ್ಟೆ ಕಟ್ಟಿ ಮಗನನ್ನ ಇಂಜಿನಿಯರ್ ಮಾಡಿದ್ರು. ಅಪ್ಪನ ಆಸೆಯಂತೆಯೇ ಮಗ ಚೆನ್ನಾಗಿ ಓದಿ ಒಳ್ಳೆಯ ಕೆಲ್ಸಕ್ಕೆ ಸೇರಿದ. ಮಗ ಕೆಲ್ಸಕ್ಕೆ ಸೇರಿ ಮೊದಲ ಸಂಬಳ ತಂದಾಗ ರಂಗಪ್ಪ ದೇವಸ್ಥಾನದ ಮುಂದೆ ಕುಳಿತು ಅಳ್ತಿದ್ರು. ಅದು ಕಣ್ಣೀರಾಗಿರದೆ ಆನಂದ ಬಾಷ್ಪವಾಗಿತ್ತು. ಹೀಗೆ ಸಾಗ್ತಿದ್ದ ಜೀವನದಲ್ಲಿ ಮಗನ ಬದುಕಿನಲ್ಲಿ ಅನಿರೀಕ್ಷಿತ ಬದಲಾವಣೆಗಳಾದ್ವು. ನಗರದ ಮಾಯೆ ಮತ್ತು ಹೊಸ ಆಸೆಗಳಿಂದಾಗಿ ರಂಗಪ್ಪನ ಮಗ ಬದಲಾಗತೊಡಗಿದ. ದಿನಗಳು ಉರುಳಿದವು. ವಿನಯ್ ನಗರದಲ್ಲಿ ಕೆಲಸ ಮಾಡ್ತಾ ಒಬ್ಬ ಶ್ರೀಮಂತ ಮನೆಯ ಹುಡುಗಿಯ ಪ್ರೀತಿಗೆ ಬಿದ್ದು ಹಳ್ಳಿಯಲ್ಲಿದ್ದ ತನ್ನ ಬಡ ಅಪ್ಪನನ್ನ ಮರೆಯತೊಡಗಿದ. ಕ್ರಮೇಣ ಅಪ್ಪನನ್ನ ಹಳ್ಳಿಗೆ ನೋಡಲು ಬರುವುದು ಕಡಿಮೆ ಆಯಿತು. ಅಪ್ಪನಿಗೆ ಹೇಳದೆ ಶ್ರೀಮಂತ ಮನೆಯ ಹುಡುಗಿಯನ್ನ ಮದುವೆಯಾಗಿ ಮನೆ ಅಳಿಯನೂ ಆದ. ಎಷ್ಟು ದಿನವಾದರೂ ಮಗನ ಪತ್ತೆಯೇ ಇಲ್ಲ. ಮಗನ ಬರುವಿಕೆ ಕಡಿಮೆ ಆದ್ಮೇಲೆ ಗಾಬರಿಗೊಂಡ ರಂಗಪ್ಪ ತನ್ನ ಊರಿನ ಕೆಲವು ವಿದ್ಯಾವಂತರಿಂದ ಸಿಟಿಯಲ್ಲಿದ್ದ ತನ್ನ ಮಗನ ವಿಳಾಸ ಪತ್ತೆ ಮಾಡಿ ಕಾಗದ ಬರೆದ. ಕಾಗದಕ್ಕೆ ಉತ್ತರ ಬರೆದ ಮಗ ಅಪ್ಪನನ್ನೇ ನಗರಕ್ಕೆ ಕರೆಸಿಕೊಂಡ. ರಂಗಪ್ಪ ಅನ್ಕೊಂಡಿದ್ರು, ನನ್ನ ಮಗ ಈಗ ದೊಡ್ಡವನಾಗಿದ್ದಾನೆ, ನಾನು ಕಷ್ಟಪಟ್ಟು ಸಾಕಿದ ಪರಿಣಾಮದಿಂದಾಗಿ ಅವನಿಂದು ಉತ್ತಮ ಸ್ಥಿತಿವಂತನಾಗಿದ್ದಾನೆ. ಇನ್ನು ತಾನು ಹಳ್ಳಿಯಲ್ಲಿದ್ಕೊಂಡು ಮಗನ ಬರುವಿಕೆಗಾಗಿ ಕಾಯುವುದೇ ಬೇಡ, ಅವನೊಂದಿಗೆ ತನ್ನ ಕೊನೆಯ ದಿನಗಳನ್ನು ಕಳೆಯೋಣವೆಂದು ನಿರ್ಧರಿಸಿದ. ಅವನ ಮನೆಯಲ್ಲಿ ನಾನು ಸುಖವಾಗಿರ್ಬೋದು ಎಂದು. ಆದರೆ ಆ ನಗರದ ದೊಡ್ಡ ಬಂಗಲೆಯಲ್ಲಿ ರಂಗಪ್ಪನಿಗೆ ಒಂದು ಮೂಲೆಯೂ ಸಿಗಲಿಲ್ಲ. ಮೊದಲೇ ಮನೆ ಅಳಿಯನಾಗಿದ್ದ ಮಗ ಸೊಸೆಯ ಹಿಡಿತಕ್ಕೆ ಸಂಪೂರ್ಣ ಒಳಗಾಗಿದ್ದ. ಇದ್ಯಾವುದೂ ಅರಿಯದ ರಂಗಪ್ಪ ತನ್ನ ಮಗನ ಮನೆಯೆಂದು ಹೆಮ್ಮೆಯಿಂದ ಊರಿಗೂ ತನ್ನ ಸ್ನೇಹಿತ ಬಳಗಕ್ಕೂ ಹೇಳ್ಕೊಂಡು ತಿರುಗಾಡತೊಡಗ್ದ. ಮೊದಲೇ ಸೊಸೆ ಸಿಟಿ ಹುಡುಗಿ, ಹೇಳಿ ಕೇಳಿ ಶ್ರೀಮಂತ ಮನೆತನದ ಅಹಂನಲ್ಲಿ ಬೆಳೆದ ಹುಡುಗಿಯಾಗಿದ್ಲು. ಅವಳಿಗೆ ತನ್ನ ಮಾವ ಹಳ್ಳಿಯವ ಎಂದು ಗೊತ್ತಾದ ಕೂಡಲೇ ಗಂಡನ ಮೇಲೆ ರೇಗಾಡತೊಡಗಿದಳು. ರಂಗಪ್ಪನ ಹಳ್ಳಿಯ ವಾಸನೆ, ಅವರ ಹಳೆಯ ಸಂಪ್ರದಾಯಗಳು ಸೊಸೆಗೆ ಕಿರಿಕಿರಿ ಎನಿಸತೊಡಗಿದವು. ಏನ್ರಿ, ನಿಮ್ಮ ಅಪ್ಪನಿಗೆ ಸಂಸ್ಕಾರವೇ ಇಲ್ವಾ? ಡೈನಿಂಗ್ ಟೇಬಲ್ ಮೇಲೆ ಕೂತು ಊಟ ಮಾಡೋಕೆ ಬರಲ್ವಾ? ಎಲ್ಲಿ ನೋಡಿದ್ರಲ್ಲಿ ಕೆಮ್ತಾ ಇರ್ತಾರೆ, ಅವರನ್ನ ವೃದ್ಧಾಶ್ರಮಕ್ಕೆ ಸೇರಿಸಿ ಅಂತ ದಿನ ವಿನಯ್ ಜೊತೆಗೆ ಜಗಳ ಆಡ್ತಿದ್ಲು. ವಿನಯ್ ಮೊದಮೊದಲು ಮೌನವಾಗಿದ್ದರೂ ಕ್ರಮೇಣ ಹೆಂಡತಿಯ ಮಾತು ಕೇಳಿ ಅಪ್ಪನನ್ನೇ ದ್ವೇಷಿಸಲು ಶುರು ಮಾಡ್ದ. ಹೀಗಿದ್ದಾಗ ಒಂದು ಜೋರಾಗಿ ಮಳೆ ಬೀಳ್ತಿದ್ದ ರಾತ್ರಿ ಮನೆಯಲ್ಲಿ ಸೊಸೆ ಜೋರಾಗಿ ಕಿರ್ಚಾಡ್ತಿದ್ಲು. ಈ ಮುದಿ ಮನುಷ್ಯ ಈ ಮನೆಯಲ್ಲಿರ್ಬೇಕಾ ಅಥವಾ ನಾನಿರ್ಬೇಕಾ ನಿರ್ಧಾರ ಮಾಡಿ ಎಂದು. ಹೆಂಡತಿಯ ಕುಹಕ ನುಡಿಗಳು, ಅಪ್ಪನ ಹಳ್ಳಿಯ ನಡೆ ನುಡಿಗಳಿಂದ ಬದಲಾಗಿದ್ದ ಮಗ ತನ್ನ ತಾಳ್ಮೆಯನ್ನ ಕಳೆದುಕೊಂಡ.
ಇದುವರೆಗೂ ಅಮ್ಮನ ಕೊರತೆ ಕಾಣದಂತೆ ಬೆಳೆಸಿದ್ದ, ತನಗೋಸ್ಕರ ಮತ್ತೊಂದು ಮದುವೆ ಆಗದೆ ಸನ್ಯಾಸಿಯಂತೆ ಬದುಕಿದ, ಮಗನ ಸಂತೋಷದ ಮುಂದೆ ತನಗೇನೂ ಬೇಡವೆಂದು ಬದುಕಿದ ಹಳ್ಳಿಯ ಅದೇ ಮುಗ್ಧ ಅಪ್ಪನ ಮೇಲೆ ಮಗ ವಿನಯ್ ಕೋಪದಿಂದ ಕೂಗಾಡುತ್ತಾ ಅಪ್ಪನ ಕೋಣೆಗೆ ಹೋದ. ಅಪ್ಪ ಆಗ ತನ್ನ ಮಗನ ಹಳೆಯ ಫೋಟೋವೊಂದನ್ನು ನೋಡುತ್ತಾ ಕುಳಿತಿದ್ರು. ಏನೊಂದೂ ಮಾತನಾಡದೆ, ಸ್ವಲ್ಪವೂ ಕನಿಕರ ಇಲ್ಲದೆ ಮಗ ವಿನಯ್ ಅಪ್ಪನ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದ. ಅಪ್ಪ, ಸಾಕು ಮಾಡು ನಿನ್ನ ನಾಟಕ. ನಿನ್ನಿಂದ ನನ್ನ ಸಂಸಾರದಲ್ಲಿ ಪ್ರತಿದಿನ ಕಿರಿಕಿರಿ. ಇನ್ಮುಂದೆ ನಿನಗೆ ಊಟ ಹಾಕಿ ಸಾಕೋಕೆ ನನ್ನ ಕೈಲಾಗಲ್ಲ. ಹೀಗೋ ಈ ಕೈ ಚೀಲ ಹಿಡಿ, ಇಲ್ಲಿಂದ ಹೊರಟೋಗು ಎಂದು ಒಂದು ಹಳೆಯ ಕೈ ಚೀಲವನ್ನು ಅಪ್ಪನ ಕೈಗಿಟ್ಟು ಜೋರಾಗಿ ದಬ್ಬಿದ. ನೂರು ಆಸೆಯನ್ನೊತ್ತು ತಿರಸ್ಕಾರ ಮಾಡ್ತಿದ್ದ ಮಗನನ್ನ ನೋಡಲು ಸಿಟಿಗೆ ಬಂದಿದ್ದ ಒಬ್ಬ ಮುಗ್ಧ ಅಪ್ಪ ಜೋರು ಮಳೆಯಲ್ಲಿ ಕೆಳಗೆ ಬಿದ್ದಿದ್ದ. ಅವನ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಅವನ ಕಣ್ಣು ಸಂಪೂರ್ಣವಾಗಿ ಒದ್ದೆಯಾಗಿತ್ತು. ಏನನ್ನೂ ಎಣಿಸದೆ ಸ್ವಾರ್ಥರಹಿತವಾಗಿ ಕರುಳ ಕುಡಿಯನ್ನ ಚೆನ್ನಾಗಿ ಬೆಳೆಸಿದ ರಂಗಪ್ಪನಿಗಿಂದು ಭೂಮಿಗೆ ಭಾರವಾದನೆಂಬ ಭಾವನೆಗೆ ಬಿದ್ದು ಮಾನಸಿಕ ವೇದನೆ ಅನುಭವಿಸಿದ. ಆದರೆ ಆತ ಒಂದು ಮಾತು ಆಡಲಿಲ್ಲ. ಮಗ ಕೊಟ್ಟ ಆ ಹಳೆಯ ಕೈಚೀಲವನ್ನ ಎದೆಗೆ ಅಪ್ಪಿಕೊಂಡು ಆ ಕತ್ತಲ ಮಳೆಯಲ್ಲಿ ಆ ಬಡ ಅಪ್ಪ ಎಲ್ಲೋ ನಡೆದ್ಬಿಟ್ಟ. ಹೆತ್ತವನ ಪ್ರೀತಿ ಅರಿಯದ ಸ್ವಾರ್ಥ ಮಗ ವಿನಯ್ ಧಬಕ್ಕನೆ ಬಾಗಿಲನ್ನ ಹಾಕೊಂಡ. 5 ವರ್ಷಗಳು ಕಳೆದು ಹೋದವು. ಕಾಲಚಕ್ರ ಉರುಳ್ತಿತ್ತು. ವಿನಯ್ ವ್ಯಾಪಾರದಲ್ಲಿ ನಷ್ಟ ಅನುಭವಿಸಿ ತೀವ್ರತರನಾಗಿ ಸಾಲಗಾರನಾದ. ಹೀಗ ಬೀದಿಗೆ ಬಿದ್ದ ಗಂಡನನ್ನ ಆ ಶ್ರೀಮಂತ ಹೆಂಡತಿ ಬಿಟ್ಟು ಹೋಗಿದ್ಲು. ಅಪ್ಪನನ್ನ ಹೊರ ದಬ್ಬಿದ ಮೇಲೆ ಮಗ ವಿನಯ್ ಕಟ್ಟಿಸಿದ್ದ ಅವನ ಬಂಗಲೆ ಹರಾಜಾಯ್ತು. ರಸ್ತೆಗೆ ಬಂದ ವಿನಯ್ಗೆ ಆಗ ಅಪ್ಪನ ನೆನಪಾಯಿತು. ಅವನು ಅಲ್ಲೇ ಸಮೀಪದಲ್ಲಿ ಹಳೆ ವೃದ್ಧಾಶ್ರಮದಲ್ಲಿ ವಿಚಾರಿಸಿದಾಗ ತಿಳಿದು ಬಂದಿದ್ದು, ಇಲ್ಲೇ ವಾಸ್ತವ್ಯ ಇದ್ದ ಅಪ್ಪ ಒಂದು ತಿಂಗಳ ಹಿಂದೆಯೇ ತೀರಿ ಹೋಗಿದ್ರು ಎಂದು. ರಂಗಪ್ಪನ ಮಗನೆಂದು ಖಾತ್ರಿಪಡಿಸಿಕೊಂಡ ಮೇಲೆ ಅಲ್ಲಿದ್ದ ಮ್ಯಾನೇಜರ್ ಒಂದು ಹಳೆಯ ಪೆಟ್ಟಿಗೆಯನ್ನ ವಿನಯ್ ಕೈಗಿಟ್ರು. ಅದರೊಳಗೆ ವಿನಯ್ ಅಂದು ಅಪ್ಪನಿಗೆ ಕೊಟ್ಟಿದ್ದ ಅದೇ ಖಾಲಿ ಎಂದುಕೊಂಡಿದ್ದ ಕೈ ಚೀಲವಿತ್ತು. ವಿನಯ್ ನಡುಗುವ ಕೈಯಿಂದ ಅದನ್ನ ತೆರೆದ. ಅದರೊಳಗೆ ಒಂದು ಪತ್ರವಿತ್ತು. ಮಗನೇ ವಿನಯ್, ನೀನು ಅಂದು ನನ್ನನ್ನ ಮನೆಯಿಂದ ಹೊರ ಹಾಕಿದಾಗ ಆ ಕೈ ಚೀಲ ಖಾಲಿ ಇರಲಿಲ್ಲ. ನಿನಗೆ ವ್ಯಾಪಾರದಲ್ಲಿ ಒಂದು ವೇಳೆ ತೊಂದರೆ ಆದರೆ ಎಂದು ನಾನು ಊಹೆ ಮಾಡಿದ್ದೆ. ಕಷ್ಟ ಕಾಲದಲ್ಲಿ ನಿನಗೆ ಆಸರೆ ಆಗಲಿ ಎಂದು ನಿನ್ನನ್ನು ರಕ್ಷಿಸಲು ನಿನ್ನ ಅಮ್ಮನ ಕೊನೆಯ ಆಭರಣಗಳು ಮತ್ತು ನಾನು ಅಡವಿಟ್ಟು ಬಿಡಿಸಿದ್ದ ನಮ್ಮ ಹಳ್ಳಿಯ ಜಮೀನಿನ ಪತ್ರಗಳನ್ನು ಆ ಚೀಲದ ಕೆಳಗೆ ಅಡಗಿಸಿಟ್ಟಿದ್ದೆ. ಅಂದು ಅದನ್ನು ನಿನಗೆ ಕೊಡೋಕೆ ಬಂದೆ. ಆದರೆ ನೀನು ನನ್ನ ಮಾತು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲೇ ಇರಲಿಲ್ಲ.
ಈ ಬಡ ಅಪ್ಪನ ಬಗ್ಗೆ ನನ್ನ ಹರಿದ ಬಟ್ಟೆಯ ಮೇಲೆ ಅಸಹ್ಯಪಟ್ಟ ನೀನು ನನ್ನನ್ನು ಹೊರಹಾಕ್ತೆ. ಪರವಾಗಿಲ್ಲ ಮಗ್ನೆ, ನೀನು ನಾನು ಜನ್ಮ ಕೊಟ್ಟ ಮಗ ಅಲ್ವಾ? ನಿನಗೆ ಈ ಅಪ್ಪನ ಆಶೀರ್ವಾದ ಸದಾಕಾಲ ಇರುತ್ತೆ. ನೀನು ಎಲ್ಲಿದ್ರೂ ಚೆನ್ನಾಗಿರು ಮಗ್ನೆ, ಇಂತೀ ನಿನ್ನ ಅಪ್ಪ. ವಿನಯ್ ಆ ಆಸ್ತಿ ಪತ್ರಗಳನ್ನು ಹಿಡಿದು ಆ ವೃದ್ಧಾಶ್ರಮದ ನೆಲದ ಮೇಲೆ ಬಿದ್ದು ಪ್ರಾಣಿ ತರಹ ಬಿದ್ದು ಹೊರಲಾಡಿದ, ಅತ್ತು ಅತ್ತು ಸೊರಗಿದ. ಯಾವ ಅಪ್ಪನನ್ನ ಅವನು ಭಾರ ಎಂದು ಹೊರಹಾಕಿದ್ನೋ ಅದೇ ಅಪ್ಪ ಸಾಯುವವರೆಗೂ ಮಗನ ಭವಿಷ್ಯಕ್ಕಾಗಿ ತನ್ನ ಪ್ರಾಣವನ್ನೇ ಸವೆಸಿದ್ರು. ಆದರೆ ಇಂದು ಆ ಆಸ್ತಿ ಅನುಭವಿಸಲು ಅಪ್ಪ ಜೊತೆಗಿರಲಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಅಪ್ಪ ಅಮ್ಮ ಅಂದರೆ ಹಾಗೇನೆ. ನಾವು ಅವರನ್ನು ಎಷ್ಟೇ ದ್ವೇಷಿಸಿದ್ರೂ ಅವರು ನಮ್ಮನ್ನು ಪ್ರೀತಿಸೋದನ್ನು ಮಾತ್ರ ನಿಲ್ಲಿಸೋದಿಲ್ಲ. ನಿಮ್ಮ ಅಪ್ಪ ಅಮ್ಮ ಬದುಕಿದ್ದಾಗ ಅವರನ್ನು ಪ್ರೀತಿಸಿ, ಅವರ ನಿಸ್ವಾರ್ಥ ಪ್ರೀತಿಗೆ ಬೆಲೆ ಕೊಡಿ. ಅವರು ಹೋದ್ಮೇಲೆ ಫೋಟೋಗೆ ಹೂ ಹಾಕೋದ್ರಲ್ಲಿ ಅರ್ಥವೇ ಇಲ್ಲ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.